ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನಿನ್ನೆಯಷ್ಟೇ ಡೆಲ್ಲಿಯಲ್ಲಿ ನಾನೇ CM ಅನ್ನುವ ಘೋಷಣೆ ಮೊಳಗಿಸಿದ ಸಿದ್ದರಾಮಯ್ಯನವ್ರಿಗೆ ಇದೇ ಫುಲ್ ಸ್ಟಾಪ್, ಇನ್ಯಾವ ಡೌಟು ಇಲ್ಲ ಅಂತ ಡೆಲ್ಲಿಯಲ್ಲಿ ಅಬ್ಬರಿಸಿದ ಸಿದ್ದರಾಮಯ್ಯನವ್ರಿಗೆ ಅದೇ ದಿನ ಶಾಕ್ ಎದುರಾಗಿದೆ ಸಂಜೆ. ಏನ್ ಹಾಗಾದ್ರೆ dkshivakumar ಅವರು ಅಜ್ಞಾತ ಸ್ಥಳಕ್ಕೆ ತೆರಳಿರೋದ್ರ ಸೀಕ್ರೆಟು, Kharge ಯವರಿಗೆ ಬಹಳ ದೊಡ್ಡ ಆಫರ್ ಒಂದು ಬಂದಿದೆ. ಆ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ Surjewala ಅವ್ರ ಜೊತೆಗೆ ನಡೆದಿದ್ದೇನು, Surjewala ಅವರು ಮತ್ತೆ ಈಗಷ್ಟೇ ಎಲ್ಲ ಅಭಿಪ್ರಾಯ ಸಂಗ್ರಹಿಸ್ಕೊಂಡು ರಾಜ್ಯದಿಂದ ಹೋಗಿದ್ದಾರೆ, ಮತ್ತೆ ರಾಜ್ಯಕ್ಕೆ ಬರ್ತಿರೋದು ಯಾಕೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಸಿದ್ದರಾಮಯ್ಯನವರು ಏಕಾಏಕಿ ಘೋಷಣೆ ಮೊಳಗಿಸಿದ್ರು. ಅದರಲ್ಲಿ ಏನು ವಿಶೇಷವಾದದ್ದನ್ನ ಹೊಸದನ್ನ ಅವ್ರು ಹೇಳಲಿಲ್ಲ. ಆದ್ರೂ ಡೆಲ್ಲಿಯಲ್ಲಿ ಘೋಷಣೆ ಮೊಳಗಿಸಿದ್ರು ಅನ್ನೋ ಕಾರಣಕ್ಕೆ ಅದು ಮಹತ್ವ ಪಡ್ಕೊಳ್ತು. ಯಾಕಂದ್ರೆ ಮೊನ್ನೆ ಅಷ್ಟೇ ರಾಜ್ಯದಲ್ಲೂ ಕೂಡ ಅದೇ ಘೋಷಣೆ ಮೊಳಗಿಸಿದ್ರು ಅವರು. 5 ವರ್ಷ ನಾನೇ CM, ಯಾವ ಬದಲಾವಣೆನೂ ಇಲ್ಲ. DCM dkshivakumar ಅವರು ಒಪ್ಕೊಂಡಿದ್ದಾರಲ್ಲ, ಹುದ್ದೆ ಖಾಲಿ ಇಲ್ಲ ಅಂತ, ಇನ್ಯಾಕೆ ಡೌಟ್ ನಿಮ್ಗೆ ಅಂತೆಲ್ಲ ಹೇಳಿದ್ದಾಗಿದೆ. CM ಕುರ್ಚಿಯ ಬಗ್ಗೆ ಸಿದ್ದರಾಮಯ್ಯನವರು ಆವತ್ತೂ ಹೇಳಿದ್ರು, ಇವತ್ತು ಡೆಲ್ಲಿಲಿ ಕೂತ್ಕೊಂಡು ಹೇಳಿದ್ರು ಅಷ್ಟೇ. ಯಾಕಂದ್ರೆ ಅಲ್ಲಿ ಯಾವ ನಾಯಕರು ಕೂಡ ಅಲ್ಲಿ ಸಿಗ್ಲಿಲ್ಲ ಸಿದ್ದರಾಮಯ್ಯನವ್ರಿಗೆ. ವೇಣುಗೋಪಾಲ್ ಅವ್ರನ್ನೂ ಮೀಟ್ ಮಾಡೋಕ್ಕಾಗಿಲ್ಲ, Rahul Gandhi ಅವ್ರನ್ನೂ ಕಡೆಗೆ ಮೀಟ್ ಮಾಡೋಕ್ಕಾಗಿಲ್ಲ. ಒಟ್ನಲ್ಲಿ ಅವ್ರು ಘೋಷಣೆ ಅಂತೂ ಮಾಡ್ಕೊಂಡ್ರು, ಒಂದು ಸ್ಟ್ರಾಟಜಿ ಕಂಡು ಬಂತು. ಎಲ್ಲದಕ್ಕೂ ಮೀಡಿಯಾಗಳಲ್ಲಿ ಆಗ್ತಿರೋ ಸುದ್ದಿಗಳಲ್ಲಿ ಫುಲ್ ಸ್ಟಾಪ್ ಹಾಕೋ ರೀತಿಯಲ್ಲಿ ಸಿದ್ದರಾಮಯ್ಯನವ್ರ ಸ್ಟ್ರಾಟಜಿ ಅಂತೂ ಕ್ಲಿಯರ್ ಆಗಿ ಕಂಡು ಬಂತು. ಆದ್ರೆ ಅದೇ ದಿನ ಸಂಜೆ ಸಿದ್ದರಾಮಯ್ಯನವ್ರಿಗೆ ಶಾಕ್ ಎದುರಾಗಿದೆ. Surjewala ಅವರು ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ ಇದನ್ನ ನಾವು ಹಿಂದೆನೂ ರಿಪೋರ್ಟ್ ಮಾಡಿದ್ವಿ. Surjewala ಅವರು ಫೋನ್ ಕಾಲ್ ಸಿದ್ದರಾಮಯ್ಯನವ್ರಿಗೆ ಮೇಡಮ್ ಸಂದೇಶವನ್ನ ತಲುಪಿಸಿದ್ದು ಹೇಗೆ? Rahul Gandhi ಅವರು ವಿದೇಶದಲ್ಲಿದ್ರು ಆಗ, ಈಗ ಬಿಹಾರ ಎಲೆಕ್ಷನ್ನಲ್ಲಿ ಬ್ಯುಸಿ ಆಗಿದ್ದಾರೆ, ಅಂದ್ರೆ ಅದಕ್ಕೆ ತಯಾರಿಯಲ್ಲಿ ಬ್ಯುಸಿ ಆಗಿದ್ದಾರೆ. Rahul Gandhi ಅವರು ಬಂದ ಮೇಲೆ ನೋಡೋಣ ಅಂತ ಅಲ್ಲಿಗೆ ನಿಲ್ಲಿಸಲಾಗಿತ್ತು. ಯಾವುದದು ಪರಿಷತ್ ನಾಮ ನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಅಮೀನ್ ಮಟ್ಟು ಸೇರಿದಂತೆ ತಮ್ಮ ಆಪ್ತರಿಗೆ ಸಿದ್ದರಾಮಯ್ಯನವರು ಪಟ್ಟ ಕಟ್ಟೋದಕ್ಕೆ ಹೊರಟಿದ್ದಾರೆ. MLC ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ಹೆಸರೆಲ್ಲ ಅಂತಿಮ ಆಗಿ ಸಹಿ ಕೂಡ ಆಗ್ಬಿಟ್ಟಿತ್ತು AICC ಅಧ್ಯಕ್ಷ Kharge ಅವ್ರದ್ದು. ಅದಾದ್ಮೇಲೆ ಹೋಲ್ಡ್ ಮಾಡಿಸ್ತಾರೆ. ಸೋನಿಯಾ ಮೇಡಮ್ ಸಂದೇಶ ಬೇಕಿದ್ರೆ ಡೌಟ್ ಇದ್ರೆ ಕೇಳ್ಕೊಳ್ಳಿ ಅಂತ Surjewala ಅವರ ಫೋನ್ ಕಾಲ್ ಶಾಕ್ ಕೊಡುತ್ತೆ ಸಿದ್ದರಾಮಯ್ಯನವ್ರಿಗೆ ಅನ್ನೋದು ಒಂದ್ 8-10 ದಿನಗಳ ಹಿಂದೆನೋ ಸುದ್ದಿ ಆಯ್ತಲ್ವಾ. ಈಗ ನೋಡಿ, Rahul Gandhi ಅವರು ಬಂದ್ರಲ್ಲ ನಿನ್ನೆ, ಆ ವಿಚಾರ ಚರ್ಚೆ ಆಗಿದೆ. ಸಿದ್ದರಾಮಯ್ಯನವ್ರು ನೇರ ನೇರ ಹೇಳ್ಬಿಟ್ಟಿದಾರಂತೆ, ಇದು ನನ್ನ ಇಮೇಜಿನ ಪ್ರಶ್ನೆ, ಸರಿ ನಾನು ಅವ್ರನ್ನೆಲ್ಲ ಕರೆದು MLC ಆಗೋಕೆ ರೆಡಿಯಾಗಿ ಅಂತ ಹೇಳಿ ಕಳಿಸಿದ್ಮೇಲೆ, ಸಹಿ ಆದ್ಮೇಲೆ ಅದು ಹೆಂಗ್ ತಡೆ ಹಿಡಿತೀರಾ ಅನ್ನೋ ರೀತಿಯಲ್ಲಿ ಆಕ್ರೋಶ ಹೊರ ಹಾಕಿದ್ರು. ಅವತ್ತು ಸಿಟ್ ಮಾಡ್ಕೊಂಡಿದ್ರು, ಇವತ್ತು ಸಿಟ್ ಮಾಡ್ಕೊಂಡಿದ್ದಾರೆ. ನಿನ್ನೆ dkshivakumar, Surjewala, ಸಿದ್ದರಾಮಯ್ಯನವರು ಮೀಟಿಂಗ್ ಮಾಡ್ತಾರೆ ನಿಗಮ ಮಂಡಳಿ ಸಂಬಂಧಪಟ್ಟಂತೆ ಮತ್ತು ನಾಮನಿರ್ದೇಶನ, ವಿಧಾನ ಪರಿಷತ್ 4 ಸ್ಥಾನಗಳ ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ಕಡೆಗೂ ಸಹಮತಕ್ಕೆ ಬರಲಿಲ್ಲ. ಸಹಿಯಾಗಿರೋ ಪಟ್ಟಿ ಸಿದ್ದರಾಮಯ್ಯನವರು ಅಂತಿಮಗೊಳಿಸಿ Kharge ಅವರು ಓಕೆ ಮಾಡಿರೋ ಪಟ್ಟಿ ಈಗ ಹೋಲ್ಡ್ ಆಗಿದೆ. ಹಲವು ಕಡೆಗಳಲ್ಲಿ ರಿಪೋರ್ಟ್ಸ್ ಬರ್ತಿವೆ, ಎಲ್ಲ ಓಕೆ ಆಗಿದೆ ಅಂತ. ಸುಮಾರು ಕಡೆ ಇವತ್ತು ರಿಪೋರ್ಟ್ ಆಗಿರೋದು ಸಿದ್ದರಾಮಯ್ಯನವ್ರು ಕೊಟ್ಟಿರುವಂತಹ ಪಟ್ಟಿನೇ ಫೈನಲ್ ಆಗಿದೆ ಅಂತ. ಆದ್ರೆ ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಎಲ್ಲ ಹೆಸರುಗಳು ಅಂತಿಮ ಆಗಿಲ್ಲ ಅಂತ ಹೇಳಲಾಗ್ತದೆ. ಡೆಲ್ಲಿ ಮೂಲಗಳ ಮಾಹಿತಿ ಪ್ರಕಾರ dkshivakumar ಅವರು ಅಪಸ್ವರ ತೆಗೆದಿದ್ದಾರೆ. ಹಿರಿಯ ಮುಖಂಡ BL Shankar ಅಥವಾ ಮುಖಂಡ ವಿನಯ್ ಕಾರ್ತಿಕ್ ಪೈಕಿ ಒಬ್ರಿಗೆ ಅವಕಾಶ ಕೊಡಲೇಬೇಕು ಅಂತ dkshivakumar ಅವರು ಪಟ್ಟಿ ಹಿಡಿದಿದ್ದಾರೆ. ಈ ಪಟ್ಟಿಯಲ್ಲಿ ನನ್ನ ಬೆಂಬಲಿಗರಿಗೆ ಅವಕಾಶ ಇಲ್ಲದೆ ಅದು ಹೆಂಗ್ ಫೈನಲ್ ಮಾಡಿದ್ರಿ ಅನ್ನೋ ರೀತಿಯಲ್ಲಿ ಅವರು ಸೆಡ್ ಹೊಡೆದಿದ್ದಾರೆ. ಕೊನೆಗೆ Kharge ಅವ್ರನ್ನ ಭೇಟಿಯಾಗಿದ್ದಾರಲ್ವಾ ಸಿದ್ದರಾಮಯ್ಯನವರು, ಆಗ Kharge ಅವರು ಕೂಡ Rahul Gandhi ಅವ್ರ ಜೊತೆ ಅಂತಿಮವಾಗಿ ಮಾತಾಡಿ ನಿಮ್ಗೆ ಹೇಳ್ತೀನಿ ಅಂದ್ಬಿಟ್ಟಿದ್ದಾರೆ. ಸೊ AICC ಅಧ್ಯಕ್ಷರು Kharge ಅವರು ಸಹಿ ಹಾಕಿದ್ದಾರೆ, ಹಂಗೂ ಹೋಲ್ಡ್ ಆಗಿದೆ. ಇವತ್ತು Kharge ಅವ್ರನ್ನೇ ಭೇಟಿಯಾಗಿ ಕೇಳಿದ್ರೆ ಇಲ್ಲ, Rahul Gandhi ಅವ್ರ ಜೊತೆ ಇನ್ನೊಂದು ಸುತ್ತು ಮಾತುಕತೆ ಆಗಬೇಕು ಅಂತಾರೆ. ಇದೆಲ್ಲ ಫೈನಲ್ ಮಾಡೋದಕ್ಕೆ ನಿಗಮ ಮಂಡಳಿ ಮತ್ತು ಈ ನಾಮನಿರ್ದೇಶನ ಸಂಬಂಧಪಟ್ಟಂತೆ ಫೈನಲ್ ಮಾಡೋದಕ್ಕೆ Rahul Gandhi ಅವ್ರನ್ನೆಲ್ಲ ಕೇಳ್ಕೊಂಡು Surjewala ಅವರು 16ನೇ ತಾರೀಕಿಗೆ ಮತ್ತೆ ಬೆಂಗಳೂರಿಗೆ ಬರ್ತಿದ್ದಾರೆ. ಈಗ ಬಂದು ಹೋಗಿರೋದಕ್ಕೇನೆ ಆಕ್ರೋಶ ವ್ಯಕ್ತವಾಗಿದೆ. ಅಭಿಪ್ರಾಯ ಸಂಗ್ರಹ ಯಾಕೆ ಬೇಕಿತ್ತು, ಶಾಸಕರ ಕಂಪ್ಲೇಂಟು ಅದು ಮೀಡಿಯಾದಲ್ಲಿ ಸುದ್ದಿಯಾಗಿ ಸರ್ಕಾರಕ್ಕೆ ಮತ್ತಷ್ಟು ಡ್ಯಾಮೇಜ್ ಆಗಿದೆ. ಸಿದ್ದರಾಮಯ್ಯನವ್ರ ವಿರುದ್ಧ ಬಹಿರಂಗ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಂಗಾಯ್ತಲ್ವಾ ಅದು. ಹಾಗಾಗಿ ಅದರ ಬಗ್ಗೆನೇ ಸಚಿವರುಗಳೆಲ್ಲ, ಸಿದ್ದು ಕ್ಯಾಂಪ್ನ ಸಚಿವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈಗ ನೋಡಿದ್ರೆ ವಿಧಾನ ಪರಿಷತ್ ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕಂತೂ ಸೆಟ್ ಬ್ಯಾಕ್ ಆಗಿದೆ ಸಿದ್ದರಾಮಯ್ಯನವ್ರಿಗೆ. ಇದುವರೆಗೆ ಅವ್ರ ರಾಜಕೀಯ ಜೀವನದಲ್ಲಿ ಯಾವತ್ತೂ ಇಂಥ ಒಂದು ಅನುಭವ ಆಗಿರ್ಲಿಲ್ಲ. ಹೈಕಮಾಂಡ್ ಫೈನಲ್ ಮಾಡಿದ್ದನ್ನ ಹೋಲ್ಡ್ ಮಾಡಿದೆ ಅನ್ನೋದು ಒಂದು ರೀತಿ ಮುಜುಗರ. ಹಾಗಾಗಿ ನಿನ್ನೆ ಹಠ ಹಿಡಿದು ಪ್ರಯತ್ನ ಮಾಡಿದ್ದಾರೆ, ಬಟ್ ಆಗಲ್ಲ, Rahul Gandhi ಅವ್ರ ಹತ್ರ ಇನ್ನೊಂದ್ಸಲ ಚರ್ಚೆ ಆಗಬೇಕು ಅಂತ ಹೇಳಿ ಕಳಿಸಿಕೊಡಲಾಗಿದೆ. ಭೇಟಿ ಮಾಡೋಕೆ ಅವಕಾಶವೂ ಸಿಗ್ಲಿಲ್ಲ Rahul Gandhi ಅವ್ರ ಜೊತೆಗೆ. ಇವ್ರು ಕೊಟ್ಟ ಪಟ್ಟಿಗೂ ಮುದ್ರೆ ಬೀಳ್ತಾ ಇಲ್ಲ, ಆಟ ಆಡಿಸ್ತಿದ್ದಾರೆ. ಏನ್ ಕಥೆ ಇದು, ಏನ್ ನಡೀತಾ ಇದೆ ಅಂತ ಸಿದ್ದರಾಮಯ್ಯನವರು ಸಿಡಿದೆದ್ದಿದ್ದೇ ಇಲ್ಲಿ. ಇನ್ಫ್ಯಾಕ್ಟ್ ನಿನ್ನೆ ಮೀಡಿಯಾಗಳ ಜೊತೆಗೆ ರಾಜಣ್ಣ ಅವರು, KN Rajanna ಅವರು ಮಾತಾಡ್ತಾ ಈ ಸೀಕ್ರೆಟ್ ಅನ್ನ ತೆರೆದಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನೋಡಿ, ಒಂದು ನಾಮನಿರ್ದೇಶನದ ಹೆಸರು ಫೈನಲ್ ಮಾಡ್ತಿಲ್ಲ, ಸಿಟ್ಟು ಮಾಡ್ಕೊಳ್ದೆ ಇರಕ್ ಆಗತ್ತಾ ಅನ್ನೋ ರೀತಿ. ಅಂದ್ರೆ ನಿನ್ನೆ ಅನೌನ್ಸ್ಮೆಂಟ್ಗೆ ಅವ್ರು ನಾನೇ CM ಅಂತೆಲ್ಲ ಗುಡುಗಿದ್ದು ಅದು ಹೈಕಮಾಂಡ್ಗೆ ಕೊಟ್ಟ ಎಚ್ಚರಿಕೆ, ನನ್ನನ್ನು ಇಳ್ಸೋಕ್ ನೋಡಿದ್ರೆ ಏನಾಗುತ್ತೆ ಅನ್ನೋ ಎಚ್ಚರಿಕೆ ತರ ಇತ್ತಲ್ವಾ ಅದು. ಏನಕ್ಕೆ ಕೊಟ್ಟರು ಈ ಮೆಸೇಜ್ ಅಂದ್ರೆ, ನಂಬರ್ 1, ಈ ಕ್ಷಣಕ್ಕೆ ಸಿಟ್ಟಾಗಿರೋ ಕಾರಣ ಅವರು ಪರಿಷತ್ ನಾಮನಿರ್ದೇಶನ ನಾನು ಕೊಟ್ಟ ಹೆಸರು ಫೈನಲ್ ಮಾಡದೆ ಇಟ್ಕೊಂಡಿದ್ದಾರಲ್ಲ ಇವರು ಅನ್ನೋ ಆಕ್ರೋಶವಂತೆ. ಸೊ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ಈಗ ಅವತ್ತು ಮೇಡಮ್ ಸಂದೇಶ ಅಂತ ಹೇಳಿ ಹೋಲ್ಡ್ ಆಗಿತ್ತು ಪಟ್ಟಿ. Surjewala ಅವರು ಅಲ್ಲಿಂದ ಸಿಗ್ನಲ್ ತಗೊಂಡು ಬರೋರಿದ್ದಾರೆ ಅನ್ನೋದು ಮತ್ತಷ್ಟು ಆಘಾತಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯನವ್ರ ಮಾತೆಲ್ಲ ನಡೀತಿಲ್ಲ ಅನ್ನೋದು.
ಇನ್ನು dkshivakumar ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಕೆಲವು ಸೀಕ್ರೆಟ್ ಮೀಟಿಂಗ್ಗಳನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋ ಸುದ್ದಿ. ಅವರು ಡೆಲ್ಲಿಯಲ್ಲಿ Kharge ಅವ್ರ ಜೊತೆಗೆ ಸಿದ್ದರಾಮಯ್ಯನವರು ಇದ್ದಾಗ ಮಾತಾಡಿಲ್ಲ. Surjewala ಅವ್ರ ಜೊತೆ ಮೀಟಿಂಗಲ್ಲಿ ಇಬ್ರು ಇದ್ರು, CM DCM. ಆದ್ರೆ Kharge ಅವ್ರನ್ನ ಭೇಟಿ ಮಾಡುವಾಗ ಬರೀ ಸಿದ್ದರಾಮಯ್ಯನವರು ಹೋಗಿದ್ದಾರೆ. Kharge ಅವರು ಮಾತುಕತೆ ಮಾಡಿದಾಗ ಸಿದ್ದರಾಮಯ್ಯನವರು ಮಾತ್ರ ಇದ್ರು ಅನ್ನೋದು ಖಚಿತ ಮಾಹಿತಿ ಸಿಗ್ತಿರೋದು. dkshivakumar ಅವರು ಅಜ್ಞಾತವಾಸಿಯಾಗಿದ್ದಾರೆ, ಅಂದ್ರೆ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ತೆರಳಿ ಮೀಟಿಂಗು ಗೀಟಿಂಗು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ dkshivakumar ಅವರ ನಡೆ ಮತ್ತಷ್ಟು ಕುತೂಹಲಕಾರಿಯಾಗಿರೋದು. ಇದ್ರ ನಡುವೆ Kharge ಅವ್ರಿಗೆ ಬಿಗ್ ಆಫರ್ ಬಂದಿದೆ ನೋಡಿ. ನಿನ್ನೆ ಅವ್ರ ಮನೆಗೆಲ್ಲ ಮಿನಿಸ್ಟರ್ಗಳು ಹೋಗಿದ್ರು, ಜಮೀರ್ ಅವರು, ಮಹದೇವಪ್ಪನವರು, Satish jarakiholi ಅವರು, ಶರಣ್ ಪ್ರಕಾಶ್ ಪಾಟೀಲ್ರು, ತುಂಬಾ ಜನ ಸೀನಿಯರ್ಸು, ಸಿದ್ದರಾಮಯ್ಯ ಕ್ಯಾಂಪ್ನ ಆಪ್ತರೆಲ್ಲ ಹೋಗಿದ್ರಲ್ವಾ. ಅಸಲಿಗಲ್ಲಿ ಹೇಳಿದ್ದಿಷ್ಟೇ, ಬದಲಾಯಿಸಬಾರ್ದು, ಇದು ಸರಿಯಾದ ಸಮಯ ಅಲ್ಲ, ಸಿದ್ದರಾಮಯ್ಯನವರು ಎಲ್ಲರ ಶಾಸಕರ ಬೆಂಬಲದಿಂದ ಗೆದ್ದು ಬಂದಿರೋರು ಅಂತ ಎಲ್ಲ ಹೇಳ್ತಾರೆ. ಸಹಜವಾಗಿ ಅದು ನಡೀತಾನೆ ಇದೆಯಲ್ವಾ, ಅದೇ ರೀತಿಯಲ್ಲಿ ವಾದ ಮಂಡಿಸ್ತಾರೆ. ಹಂಗೂ ಇದು ಅನಿವಾರ್ಯ ಅನ್ನೋದೇ ಆದ್ರೆ ಹೈಕಮಾಂಡ್ನ ನಿರ್ಧಾರ, ನೀವೇ CM ಆಗಬೇಕು, ನಾವೆಲ್ಲರೂ ಬಲ ಕೊಡ್ತೀವಿ, Kharge ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ತೀರ್ಮಾನ, ಎಲ್ಲ ಶಾಸಕರನ್ನು ಒಪ್ಪಿಸುವ ತೀರ್ಮಾನ ನಮ್ಮದು ಅಂತ ಹೇಳ್ಬಿಟ್ಟಿದಾರಂತೆ. ಸೊ Kharge CM ಆದರೆ ನಮ್ಮ ಬೆಂಬಲ ಇರುತ್ತೆ, ಸರ್ಕಾರ ಮುಂದುವರಿಯುತ್ತೆ, ಯಾವುದೇ ರಿಸ್ಕ್ ಇಲ್ಲದೆ, ಥ್ರೆಟ್ ಇಲ್ಲದೆ. ಅದನ್ನು ಬಿಟ್ಟು ಮತ್ತೊಬ್ಬರು ಬಂದ್ರೆ, CM ಇಳಿಸಿ, ಈಗಿರುವಂಥ CMನ ಇಳಿಸಿ Kharge ಅವರು ಆಗದೆ ಮತ್ತೊಬ್ಬರು ಬಂದ್ರೆ, ಅಂದ್ರೆ dkshivakumar ಅವರು ಬಂದ್ರೆ ಸರ್ಕಾರಕ್ಕೆ ಆಮೇಲೆ ಏನ ಆಗುತ್ತೆ ಅನ್ನೋದನ್ನ ನಾವು ಖಚಿತವಾಗಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಶಾಸಕರ ಮನಸ್ಥಿತಿ ಹೀಗಿದೆ ನೋಡಿ. ಮೊದಲ ಬಾರಿಗೆ ಈಗ ನೇರವಾಗಿ Kharge ಅವರ ಎದುರೇ ದಲಿತ ಮಿನಿಸ್ಟರ್ಸ್ ಹೇಳಿ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೇರೆಯವರು ಇದ್ರು, ದಲಿತ ಪ್ರಮುಖ ಸಚಿವರುಗಳು ಕೂಡ ಇದ್ರು. ಸೊ ದಲಿತ CM ದಾಳ ಉರುಳಿಸ್ದಂಗೂ ಆಯ್ತು, ಮತ್ತು Kharge ಅವರು ಸೀನಿಯರ್ ಇದ್ದಾರೆ, ಅವ್ರಿಗೆ ಪಟ್ಟ ಕಟ್ಟದಂಗೂ ಆಯ್ತು ಅನ್ನೋ ಮಟ್ಟಿಗೆ ಈಗ ಸಿದ್ದು ಕ್ಯಾಂಪ್ ರೆಡಿ ಆಗಿದೆ. ಅಂದ್ರೆ ಅರ್ಥ ಏನು? ಈಗ ಆಲ್ರೆಡಿ CM ಆಗಿರೋರು ನಾನೇ CM ನಾನೇ CM ಅಂತ ಹೇಳ್ಕೊಳ್ಳೋದೇ ಒಂದು ವಿಚಿತ್ರ ಅಲ್ವಾ? ಅದಾಗ್ತಿದೆ ಅಂದ್ರೇನೆ ಏನೋ ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದ್ರ ಸ್ಪಷ್ಟ ಸುಳಿವು. ಸೊ ಈ ಹೊತ್ತಲ್ಲಿ Kharge ಅವರು CM ಆಗ್ಲಿ ಅಂತ ಈಗ ಸಿದ್ದು ಬಣದ ಪ್ರಮುಖರು ಒತ್ತಡ ಹಾಕ್ತಿದ್ದಾರಂತೆ. ಈ ಒಂದು ಆಪ್ಷನ್ ಮಾತ್ರ ಓಪನ್ ಇರೋದು, ಬಿಟ್ರೆ ಇನ್ಯಾವುದಕ್ಕೂ ನಾವು ಒಪ್ಪೋಕ್ ರೆಡಿ ಇಲ್ಲ ಅಂತ. ಸೊ ಕೈಪಾಳ್ಯದಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ಸ್ ಬಿಹಾರ ಚುನಾವಣೆಯ ತನಕ ಇದು ಹೊರಗಡೆ ಬರಲ್ಲ, ಬೂದಿ ಮುಚ್ಚಿದ ಕೆಂಡದಂತೆಯೇ ನಡೀತಾ ಇರುತ್ತೆ. ಬಿಹಾರ ಚುನಾವಣೆ ಮುಗಿದು ಎಲೆಕ್ಷನ್ ಆಗಿ ರಿಸಲ್ಟ್ ಬಂದ ಮೇಲೆ ಇದು ಬ್ಲಾಸ್ಟ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.